ಪುರದಲ್ಲಿ ಸಂಭವಿಸಿರುವಂತಹ ದುರಂತದಲ್ಲಿ ಜಲಮಂಡಳಿಯ ನಿರ್ಲಕ್ಷ್ಯಕ್ಕೆ ಬಾಲಕನೊಬ್ಬ ಸಂಪಿನೊಳಗೆ ಬಿದ್ದು ಮೃತಪಟ್ಟಿದ್ದ. republic kannada ವರದಿಯನ್ನು ಪ್ರಸಾರ ಮಾಡಿ ಆದ ನಂತರ ಅಧಿಕಾರಿಗಳು, BWSSB ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ರು. ಈಗ ಘಟನೆ ನಡೆದ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಈ ರೀತಿಯ ಅಪಾಯಕ್ಕೆ ಬಾಯಿ ತೆರೆದು ಕೂತಿದ್ದಾವೆ ಈ ಸಂಪುಗಳು. ಇದು ಮುಚ್ಚಿ ಅಂತೇಳಿ ಸ್ಥಳೀಯರು ಈಗ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಜಲಮಂಡಳಿಯ ವಾಲ್ ಚೇಂಬರ್ಗೆ ಬಿದ್ದು ಬಾಲಕ ಮೃತಪಟ್ಟ ಪ್ರಕರಣವನ್ನು ಎಕ್ಸ್ಪೋಸ್ ಮಾಡಿದಂತಹ republic kannada ಇದೀಗ ಮತ್ತೊಂದು ಜಲಮಂಡಳಿಯ ನಿರ್ಲಕ್ಷ್ಯವನ್ನು ದೃಶ್ಯ ಸಮೇತ ಬಟಾ ಬಯಲು ಮಾಡ್ತಾ ಇದೆ. ನಿಮ್ಗೆ ಮೊದಲಿಗೆ ಈ ಒಂದು ಜಾಗ ಏನಿದೆ, ಇದೇ ಜಾಗದಲ್ಲಿ ಅಂದ್ರೆ ಈ ಒಂದು ವಾಲ್ ಚೇಂಬರ್ಗೆ 2-3 ದಿನದ ಹಿಂದೆ ಪ್ರೀತಮ್ ಅನ್ನೋ 14 ವರ್ಷದ ಬಾಲಕ ಬಿದ್ದು ಮೃತಪಟ್ಟಿದ್ದ. ಅದಕ್ಕೆ ಕೇವಲ 5ರಿಂದ 10 ಮೀಟರ್ ದೂರದಲ್ಲಿ ಜಲಮಂಡಳಿ ಮತ್ತೊಂದು ನಿರ್ಲಕ್ಷ್ಯವನ್ನು ಕೂಡ ನಿಮ್ಗೆ ಬಟಾ ಬಯಲು ಮಾಡ್ತಾ ಇದೆ. ನಿಮ್ಗೆ ನೋಡ್ತಾ ಇರಬಹುದು. ಇಲ್ಲೂ ಕೂಡ ಅಂದ್ರೆ ಇಲ್ಲಿ ನೀರು ಹೋಗಲು ಒಂದು ವ್ಯವಸ್ಥೆಯನ್ನು ಮಾಡಿದೆ. ಸರಿಸುಮಾರು 5ರಿಂದ ಒಂದು 10 ಅಡಿಯಷ್ಟು ಈ ಒಂದು ಜಾಗದಲ್ಲಿ ಇಲ್ಲಿ ಅಂದ್ರೆ ಇದು ರೋಡಿಗೆ ಸರಿಯಾಗಿರುವಂತಹ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿರುವಂತದ್ದು. ಒಂದು ಎತ್ತರಿಸುವಂತ ಕೆಲಸ ಆಗಬೇಕಾಗಿತ್ತು ಅಥವಾ ಇದಕ್ಕೊಂದು ಸ್ಲ್ಯಾಬ್ ಅಳವಡಿಕೆ ಮಾಡಬೇಕಿತ್ತು. ಇಲ್ಲದಿದ್ರೆ ಇಲ್ಲಿ ನಿತ್ಯವೂ ಕೂಡ ಜನರ ಓಡಾಟಗಳಿರುತ್ತೆ, ಜೊತೆ ಮೂಕ ಪ್ರಾಣಿಗಳ ಓಡಾಟ ಇರುತ್ತೆ. ಮೂಕ ಪ್ರಾಣಿ ಹಿಂದೆ ಜನರು ಕೂಡ ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನಾದ್ರೂ ಅವಘಡ ಆದಂತ ಸಂದರ್ಭದಲ್ಲಿ ಯಾರು ಹೊಣೆ ಅನ್ನೋ ಪ್ರಶ್ನೆಯನ್ನು ಇದೀಗ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಯಾವುದೇ ರೀತಿಯ ಸ್ಲ್ಯಾಬ್ ಆಗಿರಬಹುದು ಅಥವಾ ರೋಡ್ಗಿಂತ ತುಸು ಎತ್ತರಿಸಿದ್ರೆ ಇನ್ನೂ ಉತ್ತಮವಾಗಿತ್ತು ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರನ್ನು ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ನಿಮ್ಮ ಆರೋಪ ಜೊತೆಗೆ ಆಗ್ರಹ ಏನ್ ಸರ್?
ಸರ್, ಇಲ್ಲಿ ಸುಮಾರು ಒಂದು 200 ಮೀಟರ್ನಷ್ಟು ದೂರ ಮಾತ್ರ ಪಂಪ್ ಹೌಸ್ ನಿಂದ ಒಂದು ಹಳ್ಳಕ್ಕೆ ನೀರನ್ನ ಹರಿಯೋದಕ್ಕೆ ಅಂತ ಈ ಚರಂಡಿ ಮಾಡಿದ್ದಾರೆ. ಈ ಚರಂಡಿ ಮಾಡಿರೋದು ವಾಟರ್ ಫಿಲ್ಟರ್ ಆದ್ಮೇಲೆ ರೆಸಿಡ್ಯೂಯಲ್ ವಾಟರ್ ಹೆಚ್ಚಿಗೆ ಹೋಗೋದಕ್ಕೆ, ಮತ್ತೆ ಕರೆಂಟ್ ಹೋದಾಗ ಒಟ್ಟಿಗೆ ನೀರು ರಿವರ್ಸ್ ಬರುತ್ತೆ, ಅದು ಆಚೆ ಹೋಗೋದಕ್ಕೆ ಒಂದು ಹಳ್ಳಕ್ಕೆ ಬಿಟ್ಟಿದ್ದಾರೆ. ಆದ್ರೆ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಒಂದು 200 ಮೀಟರ್ ಉದ್ದದಷ್ಟು, ಒಂದು 2 ಮೀಟರ್ ಅಗಲ ಬರ್ಬೋದು ಮ್ಯಾಕ್ಸಿಮಮ್. ಇದಕ್ಕೊಂದು ಸ್ಲ್ಯಾಬ್ ಹಾಕಿಸ್ಬಿಟ್ರೆ ಅವಾಗ ಯಾರು ಇಲ್ಲಿ ಅವಘಡ ಆಗೋದಕ್ಕೆ ಚಾನ್ಸ್ ಇಲ್ಲ. 200 ಮೀಟರ್ ಜಾಗದಷ್ಟು ಮಕ್ಕಳು ಇಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಯಾರಾದ್ರೂ ಬಂದು ಬೀಳ್ಬೋದು, ಮೂಕ ಪ್ರಾಣಿಗಳು ಬೀಳ್ಬೋದು. ಅದರಿಂದ ಅದೊಂದು ನಿರ್ಲಕ್ಷ್ಯತೆಯನ್ನ ದೂರ ಮಾಡಬೇಕಾಗಿದೆ. ಇಲ್ಲಿ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಡ್ಬೇಕು.
ಏನ್ ಮಾಡ್ಬೇಕಂತ ಆಗ್ರಹ ಸರ್?
ಕಂಪ್ಲೀಟ್ ಸ್ಲ್ಯಾಬ್ ಹಾಕ್ಬಿಟ್ರೆ 200 ಮೀಟರ್ ಶುದ್ಧ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಯಾರು ಕೂಡ ಇದರಲ್ಲಿ ಮತ್ತೆ ಬೀಳೋ ಚಾನ್ಸಸ್ ಇರೋದಿಲ್ಲ.
ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಆತರ ಏನಾದ್ರು ಇದೆಯಾ ಸರ್?
ಇದೆ, ಬೇಕಾದಷ್ಟಿದೆ. ಅಲ್ಲಿ ಸ್ಕೂಲ್ ಇದು ರವಿಶಂಕರ್ ಜಿ ಅವರ ಸ್ಕೂಲ್ ಇದೆ, ಇಲ್ಲಿ ಮಾರುತಿ ವಿದ್ಯಾಲಯ ಇದೆ, ಸ್ಕೂಲ್ಗಳಿದೆ. ಮಕ್ಕಳು ಕೂಡ ಸ್ಕೂಲ್ ಇಲ್ಲದೆ ಇರುವಾಗ ಸಮ್ಮರ್ ಹಾಲಿಡೇಸ್ ಅಂತೂ ಮಕ್ಕಳು ಬಂದು ಇಲ್ಲಿ ಆಟ ಆಡ್ತಾ ಇರ್ತಾರೆ, ಕ್ರಿಕೆಟ್ ಆಡ್ತಾರೆ, ಎಲ್ಲ ಆಡ್ತಿರ್ತಾರೆ. ಅದಕ್ಕೋಸ್ಕರ
ಇಷ್ಟು ಸ್ಥಳೀಯರ ಆಗ್ರಹ. ಅಂದ್ರೆ ಇದಕ್ಕೊಂದು ಸ್ಲ್ಯಾಬ್ ಅಳವಡಿಕೆ ಮಾಡಿದ್ರೆ ಅಥವಾ ಇದಕ್ಕೆ ಬೇಕಾದ ಸೂಕ್ತವಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮ ತಗೊಂಡ್ರೆ ಉತ್ತಮ ಅನ್ನೋ ಸಲಹೆಯನ್ನು ಕೂಡ ಇದೀಗ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ಸತ್ತ, republic kannada, Bengaluru.
ಪುರದಲ್ಲಿ ಸಂಭವಿಸಿರುವಂತಹ ದುರಂತದಲ್ಲಿ ಜಲಮಂಡಳಿಯ ನಿರ್ಲಕ್ಷ್ಯಕ್ಕೆ ಬಾಲಕನೊಬ್ಬ ಸಂಪಿನೊಳಗೆ ಬಿದ್ದು ಮೃತಪಟ್ಟಿದ್ದ. republic kannada ವರದಿಯನ್ನು ಪ್ರಸಾರ ಮಾಡಿ ಆದ ನಂತರ ಅಧಿಕಾರಿಗಳು, BWSSB ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ರು. ಈಗ ಘಟನೆ ನಡೆದ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಈ ರೀತಿಯ ಅಪಾಯಕ್ಕೆ ಬಾಯಿ ತೆರೆದು ಕೂತಿದ್ದಾವೆ ಈ ಸಂಪುಗಳು.
ಇದು ಮುಚ್ಚಿ ಅಂತೇಳಿ ಸ್ಥಳೀಯರು ಈಗ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಜಲಮಂಡಳಿಯ ವಾಲ್ ಚೇಂಬರ್ಗೆ ಬಿದ್ದು ಬಾಲಕ ಮೃತಪಟ್ಟ ಪ್ರಕರಣವನ್ನು ಎಕ್ಸ್ಪೋಸ್ ಮಾಡಿದಂತಹ republic kannada ಇದೀಗ ಮತ್ತೊಂದು ಜಲಮಂಡಳಿಯ ನಿರ್ಲಕ್ಷ್ಯವನ್ನು ದೃಶ್ಯ ಸಮೇತ ಬಟಾ ಬಯಲು ಮಾಡ್ತಾ ಇದೆ. ನಿಮ್ಗೆ ಮೊದಲಿಗೆ ಈ ಒಂದು ಜಾಗ ಏನಿದೆ, ಇದೇ ಜಾಗದಲ್ಲಿ ಅಂದ್ರೆ ಈ ಒಂದು ವಾಲ್ ಚೇಂಬರ್ಗೆ 2-3 ದಿನದ ಹಿಂದೆ ಪ್ರೀತಮ್ ಅನ್ನು 14 ವರ್ಷದ ಬಾಲಕ ಬಿದ್ದು ಮೃತಪಟ್ಟಿದ್ದ. ಅದಕ್ಕೆ ಕೇವಲ 5 ರಿಂದ 10 ಮೀಟರ್ ದೂರದಲ್ಲಿ ಜಲಮಂಡಳಿ ಮತ್ತೊಂದು ನಿರ್ಲಕ್ಷ್ಯವನ್ನು ಕೂಡ ನಿಮ್ಗೆ ಬಟಾ ಬಯಲು ಮಾಡ್ತಾ ಇದೆ. ನಿಮ್ಗೆ ನೋಡ್ತಾ ಇರಬಹುದು. ಇಲ್ಲೂ ಕೂಡ ಅಂದ್ರೆ ಇಲ್ಲಿ ನೀರು ಹೋಗಲು ಒಂದು ವ್ಯವಸ್ಥೆಯನ್ನು ಮಾಡಿದೆ. ಸರಿಸುಮಾರು 5ರಿಂದ ಒಂದು 10 ಅಡಿಯಷ್ಟು ಈ ಒಂದು ಜಾಗದಲ್ಲಿ ಇಲ್ಲಿ ಅಂದ್ರೆ ಇದು ರೋಡಿಗೆ ಸರಿಯಾಗಿರುವಂತಹ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿರುವಂತದ್ದು. ಒಂದು ಎತ್ತರಿಸುವಂತ ಕೆಲಸ ಆಗಬೇಕಾಗಿತ್ತು ಅಥವಾ ಇದಕ್ಕೊಂದು ಸ್ಲ್ಯಾಬ್ ಅಳವಡಿಕೆ ಮಾಡಬೇಕಿತ್ತು. ಇಲ್ಲದಿದ್ರೆ ಇಲ್ಲಿ ನಿತ್ಯವೂ ಕೂಡ ಜನರ ಓಡಾಟಗಳಿರುತ್ತೆ, ಜೊತೆ ಮೂಕ ಪ್ರಾಣಿಗಳ ಓಡಾಟ ಇರುತ್ತೆ. ಮೂಕ ಪ್ರಾಣಿ ಹಿಂದೆ ಜನರು ಕೂಡ ಬರ್ತಾರೆ. ಈ ಸಂದರ್ಭದಲ್ಲಿ ಏನಾದ್ರೂ ಅವಘಡ ಆದಂತ ಸಂದರ್ಭದಲ್ಲಿ ಯಾರು ಹೊಣೆ ಅನ್ನೋ ಪ್ರಶ್ನೆಯನ್ನು ಇದೀಗ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಯಾವುದೇ ರೀತಿಯ ಸ್ಲ್ಯಾಬ್ ಆಗಿರಬಹುದು ಅಥವಾ ರೋಡ್ಗಿಂತ ತುಸು ಎತ್ತರಿಸಿದ್ರೆ ಇನ್ನೂ ಉತ್ತಮವಾಗಿತ್ತು ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರನ್ನು ಮಾತಾಡ್ಸ್ಕೊಂಡು ಹೋಗೋಣ. ಸರ್, ನಿಮ್ಮ ಆರೋಪ ಜೊತೆಗೆ ಆಗ್ರಹ ಏನ್ ಸರ್?
ಸರ್, ಇಲ್ಲಿ ಸುಮಾರು ಒಂದು 200 ಮೀಟರ್ನಷ್ಟು ದೂರ ಮಾತ್ರ ಪಂಪ್ ಹೌಸ್ ನಿಂದ ಒಂದು ಹಳ್ಳಕ್ಕೆ ನೀರನ್ನ ಹರಿಯೋದಕ್ಕೆ ಅಂತ ಈ ಚರಂಡಿ ಮಾಡಿದ್ದಾರೆ. ಈ ಚರಂಡಿ ಮಾಡಿರೋದು ವಾಟರ್ ಫಿಲ್ಟರ್ ಆದ್ಮೇಲೆ ರೆಸಿಡ್ಯೂಯಲ್ ವಾಟರ್ ಹೆಚ್ಚಿಗೆ ಹೋಗೋದಕ್ಕೆ, ಮತ್ತೆ ಕರೆಂಟ್ ಹೋದಾಗ ಒಟ್ಟಿಗೆ ನೀರು ರಿವರ್ಸ್ ಬರುತ್ತೆ, ಅದು ಆಚೆ ಹೋಗೋದಕ್ಕೆ ಒಂದು ಹಳ್ಳಕ್ಕೆ ಬಿಟ್ಟಿದ್ದಾರೆ. ಆದ್ರೆ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಒಂದು 200 ಮೀಟರ್ ಉದ್ದದಷ್ಟು, ಒಂದು 2 ಮೀಟರ್ ಅಗಲ ಬರಬಹುದು ಮ್ಯಾಕ್ಸಿಮಮ್. ಇದಕ್ಕೊಂದು ಸ್ಲ್ಯಾಬ್ ಹಾಕಿಸ್ಬಿಟ್ರೆ ಅವಾಗ ಯಾರು ಇಲ್ಲಿ ಅವಘಡ ಆಗೋದಕ್ಕೆ ಚಾನ್ಸ್ ಇಲ್ಲ. 200 ಮೀಟರ್ ಜಾಗದಷ್ಟು ಮಕ್ಕಳು ಇಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಯಾರಾದ್ರೂ ಬಂದು ಬೀಳ್ಬೋದು, ಮೂಕ ಪ್ರಾಣಿಗಳು ಬೀಳ್ಬೋದು. ಅದರಿಂದ ಅದೊಂದು ನಿರ್ಲಕ್ಷ್ಯತೆಯನ್ನ ದೂರ ಮಾಡಬೇಕಾಗಿದೆ. ಇಲ್ಲಿ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಡ್ಬೇಕು.
ಏನ್ ಮಾಡ್ಬೇಕಂತ ಆಗ್ರಹ ಸರ್?
ಕಂಪ್ಲೀಟ್ ಸ್ಲ್ಯಾಬ್ ಹಾಕ್ಬಿಟ್ರೆ 200 ಮೀಟರ್ ಶುದ್ಧ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಯಾರು ಕೂಡ ಇದರಲ್ಲಿ ಮತ್ತೆ ಬೀಳೋ ಚಾನ್ಸಸ್ ಇರೋದಿಲ್ಲ.
ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಆತರ ಏನಾದ್ರು ಇದೆಯಾ ಸರ್?
ಇದು ಬೇಕಾದಷ್ಟಿದೆ. ಅಲ್ಲಿ ಸ್ಕೂಲ್ ಇದೆ, ಇದು ರವಿಶಂಕರ್ ಜಿ ಅವ್ರ ಸ್ಕೂಲ್ ಇದೆ, ಇಲ್ಲಿ ಮಾರುತಿ ವಿದ್ಯಾಲಯ ಇದೆ, ಸ್ಕೂಲ್ಗಳಿದೆ. ಮಕ್ಕಳು ಕೂಡ ಸ್ಕೂಲ್ ಇಲ್ಲದೆ ಇರುವಾಗ ಸಮ್ಮರ್ ಹಾಲಿಡೇಸ್ ಅಂತೂ ಮಕ್ಕಳು ಬಂದು ಇಲ್ಲಿ ಆಟ ಆಡ್ತಾ ಇರ್ತಾರೆ, ಕ್ರಿಕೆಟ್ ಆಡ್ತಾರೆ, ಎಲ್ಲ ಆಡ್ತಿರ್ತಾರೆ. ಅದಕ್ಕೋಸ್ಕರ
ಇಷ್ಟು ಸ್ಥಳೀಯರ ಆಗ್ರಹ. ಅಂದ್ರೆ ಇದಕ್ಕೆ ಒಂದು ಸ್ಲ್ಯಾಬ್ ಅಳವಡಿಕೆ ಮಾಡಿದ್ರೆ ಅಥವಾ ಇದಕ್ಕೆ ಬೇಕಾದಂತ ಸೂಕ್ತವಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮ ತಗೊಂಡ್ರೆ ಉತ್ತಮ ಅನ್ನೋ ಸಲಹೆಯನ್ನು ಕೂಡ ಇದೀಗ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ಸತ್ತ, republic kannada, Bengaluru.
ಹಗುರದಲ್ಲಿ ಸಂಭವಿಸಿರುವಂತಹ ದುರಂತದಲ್ಲಿ ಜಲಮಂಡಳಿಯ ನಿರ್ಲಕ್ಷ್ಯಕ್ಕೆ ಬಾಲಕನೊಬ್ಬ ಸಂಪಿನೊಳಗೆ ಬಿದ್ದು ಮೃತಪಟ್ಟಿದ್ದ. republic kannada ವರದಿಯನ್ನು ಪ್ರಸಾರ ಮಾಡಿ ಆದ ನಂತರ ಅಧಿಕಾರಿಗಳು, BWSSB ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ರು. ಈಗ ಘಟನೆ ನಡೆದ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಈ ರೀತಿಯ ಅಪಾಯಕ್ಕೆ ಬಾಯಿ ತೆರೆದು ಕೂತಿದ್ದಾವೆ ಈ ಸಂಪುಗಳು. ಇದು ಮುಚ್ಚಿ ಅಂತೇಳಿ ಸ್ಥಳೀಯರು ಈಗ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಜಲಮಂಡಳಿಯ ವಾಲ್ ಚೇಂಬರ್ಗೆ ಬಿದ್ದು ಬಾಲಕ ಮೃತಪಟ್ಟ ಪ್ರಕರಣವನ್ನು ಎಕ್ಸ್ಪೋಸ್ ಮಾಡಿದಂತಹ republic kannada ಇದೀಗ ಮತ್ತೊಂದು ಜಲಮಂಡಳಿಯ ನಿರ್ಲಕ್ಷ್ಯವನ್ನು ದೃಶ್ಯ ಸಮೇತ ಬಟಾ ಬಯಲು ಮಾಡ್ತಾ ಇದೆ. ನಿಮ್ಗೆ ಮೊದಲಿಗೆ ಈ ಒಂದು ಜಾಗ ಏನಿದೆ, ಇದೇ ಜಾಗದಲ್ಲಿ ಅಂದ್ರೆ ಈ ಒಂದು ವಾಲ್ ಚೇಂಬರ್ಗೆ 2-3 ದಿನದ ಹಿಂದೆ ಪ್ರೀತಮ್ ಅನ್ನು 14 ವರ್ಷದ ಬಾಲಕ ಬಿದ್ದು ಮೃತಪಟ್ಟಿದ್ದ. ಅದಕ್ಕೆ ಕೇವಲ 5 ರಿಂದ 10 ಮೀಟರ್ ದೂರದಲ್ಲಿ ಜಲಮಂಡಳಿ ಮತ್ತೊಂದು ನಿರ್ಲಕ್ಷ್ಯವನ್ನು ಕೂಡ ನಿಮ್ಗೆ ಬಟಾ ಬಯಲು ಮಾಡ್ತಾ ಇದೆ. ನಿಮ್ಗೆ ನೋಡ್ತಾ ಇರಬಹುದು. ಇಲ್ಲೂ ಕೂಡ ಅಂದ್ರೆ ಇಲ್ಲಿ ನೀರು ಹೋಗಲು ಒಂದು ವ್ಯವಸ್ಥೆಯನ್ನು ಮಾಡಿದೆ. ಸರಿಸುಮಾರು 5ರಿಂದ 5ರಿಂದ ಒಂದು 10 ಅಡಿಯಷ್ಟು ಈ ಒಂದು ಜಾಗದಲ್ಲಿ ಇಲ್ಲಿ ಅಂದ್ರೆ ಇದು ರೋಡಿಗೆ ಸರಿಯಾಗಿರುವಂತಹ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿರುವಂತದ್ದು. ಒಂದು ಎತ್ತರಿಸುವಂತ ಕೆಲಸ ಆಗಬೇಕಾಗಿತ್ತು ಅಥವಾ ಇದಕ್ಕೊಂದು ಸ್ಲ್ಯಾಬ್ ಅಳವಡಿಕೆ ಮಾಡಬೇಕಿತ್ತು. ಇಲ್ಲದಿದ್ರೆ ಇಲ್ಲಿ ನಿತ್ಯವೂ ಕೂಡ ಜನರ ಓಡಾಟಗಳಿರುತ್ತೆ, ಜೊತೆ ಮೂಕ ಪ್ರಾಣಿಗಳ ಓಡಾಟ ಇರುತ್ತೆ. ಮೂಕ ಪ್ರಾಣಿ ಹಿಂದೆ ಜನರು ಕೂಡ ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನಾದ್ರೂ ಅವಘಡ ಆದಂತ ಸಂದರ್ಭದಲ್ಲಿ ಯಾರು ಹೊಣೆ ಅನ್ನೋ ಪ್ರಶ್ನೆಯನ್ನು ಇದೀಗ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಯಾವುದೇ ರೀತಿಯ ಸ್ಲ್ಯಾಬ್ ಆಗಿರಬಹುದು ಅಥವಾ ರೋಡ್ಗಿಂತ ತುಸು ಎತ್ತರಿಸಿದ್ರೆ ಇನ್ನೂ ಉತ್ತಮವಾಗಿತ್ತು ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರನ್ನು ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ನಿಮ್ಮ ಆರೋಪ ಜೊತೆಗೆ ಆಗ್ರಹ ಏನ್ ಸರ್?
ಸರ್, ಇಲ್ಲಿ ಸುಮಾರು ಒಂದು 200 ಮೀಟರ್ನಷ್ಟು ದೂರ ಮಾತ್ರ ಪಂಪ್ ಹೌಸ್ ನಿಂದ ಒಂದು ಹಳ್ಳಕ್ಕೆ ನೀರನ್ನ ಹರಿಯೋದಕ್ಕೆ ಅಂತ ಈ ಚರಂಡಿ ಮಾಡಿದ್ದಾರೆ. ಈ ಚರಂಡಿ ಮಾಡಿರೋದು ವಾಟರ್ ಫಿಲ್ಟರ್ ಆದ್ಮೇಲೆ ರೆಸಿಡ್ಯೂಯಲ್ ವಾಟರ್ ಹೆಚ್ಚಿಗೆ ಹೋಗೋದಕ್ಕೆ, ಮತ್ತೆ ಕರೆಂಟ್ ಹೋದಾಗ ಒಟ್ಟಿಗೆ ನೀರು ರಿವರ್ಸ್ ಬರುತ್ತೆ, ಅದು ಆಚೆ ಹೋಗೋದಕ್ಕೆ ಒಂದು ಹಳ್ಳಕ್ಕೆ ಬಿಟ್ಟಿದ್ದಾರೆ. ಆದ್ರೆ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಒಂದು 200 ಮೀಟರ್ ಉದ್ದದಷ್ಟು, ಒಂದು 2 ಮೀಟರ್ ಅಗಲ ಬರ್ಬೋದು ಮ್ಯಾಕ್ಸಿಮಮ್. ಇದಕ್ಕೊಂದು ಸ್ಲ್ಯಾಬ್ ಹಾಕಿಸ್ಬಿಟ್ರೆ ಅವಾಗ ಯಾರು ಇಲ್ಲಿ ಅವಘಡ ಆಗೋದಕ್ಕೆ ಚಾನ್ಸ್ ಇಲ್ಲ. 200 ಮೀಟರ್ ಜಾಗದಷ್ಟು ಮಕ್ಕಳು ಇಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಯಾರಾದ್ರೂ ಬಂದು ಬೀಳ್ಬೋದು, ಮೂಕ ಪ್ರಾಣಿಗಳು ಬೀಳ್ಬೋದು. ಅದರಿಂದ ಅದೊಂದು ನಿರ್ಲಕ್ಷ್ಯತೆಯನ್ನ ದೂರ ಮಾಡಬೇಕಾಗಿದೆ. ಇಲ್ಲಿ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಡ್ಬೇಕು.
ಏನ್ ಮಾಡ್ಬೇಕಂತ ಆಗ್ರಹ
ಕಂಪ್ಲೀಟ್ ಸ್ಲ್ಯಾಬ್ ಹಾಕ್ಬಿಟ್ರೆ 200 ಮೀಟರ್ ಶುದ್ಧ ಇದ್ರ ಮೇಲೆ ಸ್ಲ್ಯಾಬ್ ಹಾಕ್ಬಿಟ್ರೆ ಯಾರು ಕೂಡ ಇದರಲ್ಲಿ ಮತ್ತೆ ಬೀಳೋ ಚಾನ್ಸಸ್ ಇರೋದಿಲ್ಲ.
ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಆತರ ಏನಾದ್ರು ಇದೆಯಾ ಸರ್?
ಇದೆ, ಬೇಕಾದಷ್ಟಿದೆ. ಅಲ್ಲಿ ಸ್ಕೂಲ್ ಇದೆ, ಇದು ರವಿಶಂಕರ್ ಜಿ ಅವರ ಸ್ಕೂಲ್ ಇದೆ, ಇಲ್ಲಿ ಮಾರುತಿ ವಿದ್ಯಾಲಯ ಇದೆ, ಸ್ಕೂಲ್ಗಳಿದೆ. ಮಕ್ಕಳು ಕೂಡ ಸ್ಕೂಲ್ ಇಲ್ಲದೆ ಇರುವಾಗ ಸಮ್ಮರ್ ಹಾಲಿಡೇಸ್ ಅಂತೂ ಮಕ್ಕಳು ಬಂದು ಇಲ್ಲಿ ಆಟ ಆಡ್ತಾ ಇರ್ತಾರೆ, ಕ್ರಿಕೆಟ್ ಆಡ್ತಾರೆ, ಎಲ್ಲ ಆಡ್ತಿರ್ತಾರೆ. ಅದಕ್ಕೋಸ್ಕರ.
ಇಷ್ಟು ಸ್ಥಳೀಯರ ಆಗ್ರಹ. ಅಂದ್ರೆ ಇದಕ್ಕೊಂದು ಸ್ಲ್ಯಾಬ್ ಅಳವಡಿಕೆ ಮಾಡಿದ್ರೆ ಅಥವಾ ಇದಕ್ಕೆ ಬೇಕಾದಂತ ಸೂಕ್ತವಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮ ತಗೊಂಡ್ರೆ ಉತ್ತಮ ಅನ್ನೋ ಸಲಹೆಯನ್ನು ಕೂಡ ಇದೀಗ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ಸತ್ತ, republic kannada, Bengaluru.